ಹೊಸಕೋಟೆ ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದ ಸಮೀಪ ಇರುವ ಅಶ್ವತ್ಥಕಟ್ಟೆ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಲಘು ವಾಹನ ಚಾಲಕರ ಸಂಘದಿಂದ ಇಪ್ಪತ್ತನೇ ವರ್ಷದ ಶ್ರೀರಾಮನವಮಿ ಉತ್ಸವ, ಹನ್ನೆರಡು ಸಾವಿರ ಜನರಿಗೆ ಅನ್ನದಾಸೋಹ. ಶ್ರೀರಾಮನವಮಿ ಮುಗಿದ ಹದಿನೈದು ದಿನಗಳ ನಂತರ ವಿಜೃಂಭಣೆಯಿಂದ ಮತ್ತೊಮ್ಮೆ ಶ್ರೀರಾಮನವಮಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಸಮೀಪ ಇರುವ ಅಶ್ವತ್ಥಕಟ್ಟೆ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಲಘು ವಾಹನ ಚಾಲಕರ ಸಂಘದಿಂದ ಇಪ್ಪತ್ತನೇ ವರ್ಷದ ಶ್ರೀರಾಮನವಮಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಇಪ್ಪತ್ತು ವರ್ಷಗಳ ಹಿಂದೆ ಕೇವಲ ನೂರು ಜನರಿಗೆ ಪ್ರಸಾದ, ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಿಸಿ ಪ್ರಾರಂಭ ಮಾಡಿದ ಶ್ರೀರಾಮನವಮಿ ಇಂದು ಹನ್ನೆರಡು ಸಾವಿರ ಜನರಿಗೆ ಅನ್ನದಾಸೋಹ, ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ವಿತರಣೆ ಮಾಡುವಷ್ಟು ದಾನಿಗಳ ಸಹಕಾರದಿಂದ ವಿಜೃಂಭಣೆಯಿಂದ ರಾಮನವಮಿಯನ್ನು ಆಚರಿಸಿದ್ದಾರೆ. ನಾಡಿನಾದ್ಯಂತ ಶ್ರೀರಾಮನವಮಿ ಎಂದೇ ಹಬ್ಬವನ್ನು ಆಚರಣೆ ಮಾಡಿದರೆ, ಹೊಸಕೋಟೆ ನಗರದಲ್ಲಿ ಲಘು ವಾಹನ ಚಾಲಕರ ಸಂಘದವರು ಶ್ರೀರಾಮನವಮಿ ಮುಗಿದ ಹದಿನೈದು ದಿನಗಳ ನಂತರ ಇಪ್ಪತ್ತು ವರ್ಷಗಳಿಂದ ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ರಾಮನವಮಿಯನ್ನು ಆಚರಿಸುತ್ತಿದ್ದಾರೆ. ಇನ್ನು ಈ ವಿಚಾರವಾಗಿ ಲಘು ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದ ಗೊಟ್ಟಿಪುರ ಗೋಪಾಲ್ರವರು ಮತ್ತು ಖಜಾಂಚಿಯಾದ ಅಜಿತ್ ರವರು ಸೇರಿದಂತೆ ಸಂಘದ ಪದಾಧಿಕಾರಿಗಳು, ದಾನಿಗಳು ಕೂಡ ಮಾತನಾಡಿ, ರಾಮನವಮಿ ಮುಗಿದ ನಂತರ ದೇಶದಾದ್ಯಂತ ಬಿಸಿಲಿನ ತಾಪಮಾನ ಹೆಚ್ಚಿದ್ದು, ಬೇಸಿಗೆ ಕಾರಣದಿಂದಾಗಿ ಮಳೆಯ ಅಭಾವ ಕೂಡ ಆಗಾಗ್ಗೆ ಕಂಡುಬರುವುದರಿಂದ ಜನರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ ನೀಡಿ ತಂಪನ್ನುಂಟಾಗಲಿ, ಶ್ರೀರಾಮನವಮಿ ಅಂದು ರಾಮ ಧ್ಯಾನ ಮಾಡಲಿ ಎಂದು ಹಬ್ಬ ಮುಗಿದ ನಂತರ ನಾವು ಆಚರಿಸುತ್ತೇವೆ. ಇಡೀ ದೇಶವೇ ಅಂದು ಆಚರಿಸಿದರೆ ನಾವು ವಿಭಿನ್ನವಾಗಿ ಹಬ್ಬ ಕಳೆದ ಹದಿನೈದು ದಿನಗಳ ನಂತರ ಆಚರಿಸುವ ಪರಿಪಾಠವನ್ನು ಹೊಂದಿದ್ದು, ನಮಗೆ ಸಹಕಾರ ನೀಡಿದ ದಾನಿಗಳಿಗೂ ಎಲ್ಲ ಸದ್ಭಕ್ತರಿಗೂ ಕೂಡ ಶ್ರೀರಾಮ ಆಂಜನೇಯ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥಿಸಿದ್ದಾರೆ. ಲಘು ವಾಹನ ಚಾಲಕರ ಸಂಘದ ಉಪಾಧ್ಯಕ್ಷರಾದ ಪಿಳ್ಳಾಂಜಿರವರು ಸೇರಿದಂತೆ ದಾನಿಗಳಾದ ಸದಾನಂದರವರು, ಟೆಕ್ಸ್ಮೋ ವೆಂಕಟೇಶ್, ಕೆ ಸಿ ಎಂ ನಾಗೇಶ್ ಅವರು, ಎಸ್ ಟಿ ಬಿ ಮುನ್ರಾಜುರವರು, ಕಮ್ಮವಾರಿಪೇಟೆ ನಾರಾಯಣಪ್ಪ ಸೇರಿದಂತೆ ಹಲವಾರು ದಾನಿಗಳು ಕೂಡ ಈ ಒಂದು ವಿಜೃಂಭಣೆಯ ಸಡಗದ ರಾಮನವಮಿ ಉತ್ಸವಕ್ಕೆ ಸಹಾಯವನ್ನು ನೀಡಿದ್ದು, ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಬೆಳಗ್ಗಿಂದಲೇ ಬಂದು ಸರತಿ ಸಾಲಿನಲ್ಲಿ ನಿಂತು ಮಜ್ಜಿಗೆ, ಪಾನಕ, ಕೋಸಂಬರಿ, ಅನ್ನದಾಸೋಹವನ್ನು ಸ್ವೀಕಾರ ಮಾಡಿ ರಾಮನಾಮವನ್ನು ಜಪಿಸಿದ್ದಾರೆ.
ಹೇಳ್ಬಿಡೋದು. ಹೊಸಕೋಟೆ ಟೌನಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ತಿರ ರಚ್ಚೆಕಟ್ಟಿ ರಚ್ಚೆಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆ, ಆಟೋ ಚಾಲಕರ ಲಘು ವಾಹನ ಚಾಲಕರ ಸಂಘದಿಂದ ಶ್ರೀರಾಮನವಮಿಯನ್ನು ಹಮ್ಮಿಕೊಂಡಿದ್ದೆ ಹಮ್ಮಿಕೊಂಡಿದ್ದೇವೆ. ಶ್ರೀರಾಮನವಮಿ ಹಬ್ಬದ ದಿವಸ ಎಲ್ಲ ಕಡೆನೂ ದೇಶಾದ್ಯಂತನೂ ಮಾಡ್ತಾರೆ. ನಾವು ಶ್ರೀರಾಮನವಮಿ ಹಬ್ಬ ಮುಗಿದ ಒಂದು ಹದಿನೈದು ದಿವಸಕ್ಕೆ ನಾವು ಇಪ್ಪತ್ತು ವರ್ಷಗಳಿಂದ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡ್ಕೊಂಬರ್ತಾ ಇದ್ದೇವೆ. ಶ್ರೀರಾಮನವಮಿ ಆಚರಣೆ ಮಾಡಲು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿರೋದು ದೇಶಾದ್ಯಂತ ಸೊ ತುಂಬ ಖುಷಿ ತಂದಿದೆ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿರೋ ಅಶ್ವತ್ಥ ಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ದೇಶಾದ್ಯಂತ ಶ್ರೀರಾಮನವಮಿ ಹಬ್ಬ ಮಾಡ್ತಾರೆ. ಬಟ್ ನಾವು ವರ್ಷ ಹಬ್ಬ ಮುಗಿದು ಹದಿನೈದು ದಿನಕ್ಕೆ ನಾವು ಹಬ್ಬ ಮಾಡ್ತೀವಿ. ಎಲ್ಲ ಬಿಸಿಲು ತಾಪಮಾನ ಜಾಸ್ತಿ ಇರೋದ್ರಿಂದ ಎಲ್ಲ ತಣ್ಣಗಿರಲಿ ಅಂತ ಜನತೆ ನಾವು ನೀರು ಮಜ್ಜಿಗೆ, ಪಾನಕ ಮತ್ತು ಟೊಮಾಟೊ ಬಾತು, ಕೇಸರಿ ಬಾತು, ಮೊಸರನ್ನ ಈ ಥರ ನಾವು ಮೂರು ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ಎರಡು ದಿನದಿಂದ ಅನ್ನದಾನ ಮಾಡ್ತಾಯಿದ್ದೀವಿ. ನಾವು ಒಂದು ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಅನ್ನದಾನ ಇಟ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಕೋಸಂಬರಿ ಮತ್ತು ಅನ್ನ ಅನ್ನದಾನ ನಡೀತಾ ಇದೆ. ಶನಿವಾರ ಸಂಜೆಯಿಂದಲೇ ನಮ್ಮಲ್ಲಿ ಅನ್ನದಾನ ನಡೀತಾ ಇದೆ. ನಾವು ಇಲ್ಲಿ ವಿಶೇಷತೆ ಏನಂದರೆ ಇಲ್ಲಿ ಪೂಜೆ ವಿಶೇಷತೆ ಪೂಜೆ ಪೂಜೆ ಕಾರ್ಯಕ್ರಮ ನಡೆಸ್ತೀವಿ ಇಲ್ಲಿ. ಮತ್ತು ಶನಿವಾರ ರಾತ್ರಿಯಿಂದ ಪೂಜೆಗಳು ನಡೀತಾ ಇರ್ತವೆ. ನಾವು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಒಂದು ನೂರು ಜನಕ್ಕಂತ ಪ್ರಸಾದ ಮಾಡಿದ್ವಿ. ಈಗ ಭಗವಂತನ ದೈವ ಇಚ್ಛೆಯಿಂದ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಊಟ ತಿನ್ನೋಷ್ಟು ಭಗವಂತನ ಶಕ್ತಿ ಕೊಟ್ಟವನೆ. ನಾವು ಇನ್ನೂ ಅದನ್ನು ವೃದ್ಧಿ ಮಾಡಬೇಕು ಅಂತ ಇಚ್ಛೆ ಪಡ್ತೀವಿ. ಆ ಜನಗಳು ಮತ್ತು ಭಕ್ತಾದಿಗಳು ನಮಗೆ ಸಹಕರಿಸಬೇಕಾಗಿ ನಾವು ಮನವಿ ಮಾಡಿ ಶ್ರೀರಾಮ ಆಂಜನೇಯ ಎಲ್ರಿಗೂ ಒಳ್ಳೇದು ಮಾಡಲಿ. ದಯವಿಟ್ಟು ಎಲ್ಲರೂ ನಮಗೆ ಸಹಕರಿಸಿ ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹಿಸಿದ್ರೆ ನಾವು ಇನ್ನೂ ಸ್ವಲ್ಪ ಹೆಚ್ಚಿನ ಅನ್ನದಾನ ಮತ್ತು ಪೂಜೆ ಕಾರ್ಯಕ್ರಮಗಳು ಹಮ್ಮಿಕೊಳ್ತೀವಿ. ಜೈ ಶ್ರೀರಾಮ್. ಸುಮಾರು ಇಪ್ಪತ್ತು ವರ್ಷದಿಂದ ಪ್ರೋತ್ಸಾಹ ಕೊಟ್ಕೊಂಡು ಬಂದಿರುವಂಥ ದಾನಿಗಳಿಗೆ ನಾವು ಭಗವಂತನು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.